ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡಿ ಉದ್ಘಾಟನಾ ಭಾಷಣವನ್ನು ಮಾಡಿದಂಥ ಆ ಪ್ರೀತಿಯ ಮನುಷ್ಯತ್ವ ಇರುವಂಥ ಆ ದೂದ್ಪೀರ್ ಸಾಹೇಬ್ರೆ, ಅವರೊಟ್ಟಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸುಮಾರು ಅಂಬೇಡ್ಕರ ಜಯಂತಿ ಸಂದರ್ಭದಲ್ಲಿ ನಾನು ಗಮನಿಸಿದೆ ಹಾಗೇನೆ, ನಿಜವಾಗ್ಲೂ ಕೂಡ ಅಂಬೇಡ್ಕರ್ ಜಯಂತಿ ಮಾಡೋಕೆ ಎಷ್ಟು ಪ್ರೀತಿ ಉತ್ಸಾಹ ಅಂತ ಒಂದ್ ಕಡೆ, ಇನ್ನೊಂದ್ ಕಡೆ ಅವರಿಗೆ ಆದಂತ ಪ್ರೆಷರ್ಗಳು ಇನ್ನೊಂದ್ ಕಡೆ ಅಂತ ನಾನು ಭಾವಿಸ್ತೇನೆ. ಅದನ್ನೆಲ್ಲ ಇಬ್ರು ಕೂಡ ಅಧಿಕಾರಿಗಳು, ಇದು ಹೊಗಳಿಕೆ ಪ್ರಶ್ನೆ ಖಂಡಿತ ಅಲ್ಲ, ಅದನ್ನೆಲ್ಲ ನಿಭಾಯಿಸಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರಿಗೆ ಜಿಲ್ಲೆಯ ಪರವಾಗಿ, ನಿಮ್ಮೆಲ್ಲ ವಿದ್ಯಾರ್ಥಿ ವೃಂದದ ಪರವಾಗಿ ನಾನು ಅತ್ಯಂತ ಕೃತಜ್ಞತೆ ಸಲ್ಲಿಸ್ತೇನೆ. ನಾನು ಮೊದಲನೇದಾಗಿ ಈ ನೆಲ ಹೋರಾಟದ ನೆಲ, ಹಾಸ್ಟೆಲ್. ಇಲ್ಲಿ ಒಂದೇ ಒಂದು ಹಾಸ್ಟೆಲ್ ಇತ್ತು. ಒಂದೇ ಒಂದು ಹಾಸ್ಟೆಲ್ಗೆ ಸಕಲೇಶ್ಪುರ, ಬೇಲೂರು, ಅರಕಲಗೂಡು, ಚನ್ನರಾಯಪಟ್ಟಣ ಎಲ್ಲ ಕಡೆಯಿಂದ, ಮಡಿಕೇರಿ ಕಡೆಯಿಂದ ಬಂದು SLC pass ಆದ್ರೆ ಹಾಸನಕ್ಕೆ ಹೋಗಿ ಓದಬೇಕು ಅಂತ ಹೇಳಿ ಬಹುದೊಡ್ಡ ಆಸೆಯನ್ನ ಇಟ್ಕೊಂಡು ಬಂದಂತ ಕಾಲಘಟ್ಟ. ಅವತ್ತು ನನ್ನ ನಾಯಕ ಚಂದ್ರಪ್ರಸಾದ್ ತ್ಯಾಗಿಯವರು ಇದ್ದಂತ ಸಂದರ್ಭ, ನಾವು ಹಾವೋ ರಾತ್ರಿಯ ಧರಣಿಯನ್ನ ಮಾಡ್ತಾ ಇದ್ವಿ. ಹಾಸ್ಟೆಲ್ ದೇವೇಗೌಡರೇ ಹಾಸ್ಟೆಲ್ ಕಟ್ಸಿ, ಮಧು ಜಿಲ್ಲಾಧಿಕಾರಿ ಅವರೇ ಹಾಸ್ಟೆಲ್ ಕಟ್ಸಿ ಅಂತ ಹೇಳಿ ಹಾಸ್ಟೆಲ್ DC ಕಚೇರಿ ಮುಂದ್ಗಡೆ ಹಾವೋ ರಾತ್ರಿ ಧರಣಿಯನ್ನು ಮಾಡಿದಂತ ಕಾಲಘಟ್ಟ. ನನಗೆ 86 ಸಂದರ್ಭದಲ್ಲಿ ದೇವೇಗೌಡರು ಕಾಂಗ್ರೆಸ್ಸೇತರ ಸರ್ಕಾರ ಬಂದಾಗ ಸನ್ಮಾನ್ಯ ದೇವೇಗೌಡರು ಇಲ್ಲಿ PWD ಮಂತ್ರಿ ಇದ್ರು, ಪ್ರಭಾವಿ ಸಚಿವರಿದ್ರು, ರಾಮಕೃಷ್ಣ ಹೆಗಡೆಯವರ ಅತ್ಯಂತ ಸಮಕಾಲೀನರಿದ್ರು. ಅವರಿಗೆ ದೇವೇಗೌಡರು ಹೇಳಿದ್ರೆ ಏನಾಗುತ್ತೆ ಅನ್ನೋ ಸಂದರ್ಭದಲ್ಲಿ ಹಾಸನ ಜಿಲ್ಲೆ ಒಂದು ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಬೆಳೆದ ಸಂದರ್ಭ. ದೇವೇಗೌಡರನ್ನ BV ಕರಿಗೌಡರು MLA ಇದ್ರು, ಈಗಲೂ ಇದ್ದಾರೆ ಅವರು. ಈ ನಂಜೇಗೌಡರು ಸತ್ತೋಗ್ಬಿಟ್ರು. ಈ ನಂಜೇಗೌಡರು ಗಣಸಿಯಿಂದ ಗೆಲ್ತಾ ಇದ್ರು, ಅವ್ರು ಸತ್ತೋಗ್ಬಿಟ್ರು. ಆಮೇಲೆ ನಾವು ದೇವೇಗೌಡರನ್ನ ಅವನ್ನ DC ಕಚೇರಿ ಮುಂದ್ಗಡೆ ಬಂದಾಗ ಬಹಳ ದೊಡ್ಡ ಹೋರಾಟವನ್ನು ಮಾಡಿದ್ವಿ ಸರ್. ಒಂದೇ ಒಂದು ಹಾಸ್ಟೆಲ್ ಇದೆ, 6-7 ತಾಲೂಕುಗಳಿಂದ ವಿದ್ಯಾರ್ಥಿಗಳು, ದಲಿತ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ದಯಮಾಡಿ ಹಾಸ್ಟೆಲ್ ಮಾಡಿ ಅಂತ ಹೇಳಿ ಅವತ್ತು ಇಲ್ಲಿಂದ ಶಂಕುಸ್ಥಾಪನೆ ಮಾಡಿ ಇಲ್ಲಿಂದ ಪ್ರಾರಂಭ ಆಯಿತು ಈ ಪಯಣ. ನನಗೆ ಇವತ್ತು ಕೂಡ ನನಗೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ದ್ಯಾವಣ್ಣನ 20 ವರ್ಷ ಅವನ ಅವಧಿನಲ್ಲಿ ದ್ಯಾವಣ್ಣ ಅವರು ಅನೇಕ ವಿದ್ಯಾರ್ಥಿಗಳನ್ನ, ಅನೇಕ ಜನ ಡೆಪ್ಟಿ ಕಮಿಷನರ್ ಒಂದು ಆಗಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಅನೇಕ ಜನ ಸಬ್ DSPಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಆಫೀಸರ್ಸ್ಗಳು ಎಲ್ಲ ಆಗಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಅತ್ಯಂತ ಚಿರಋಣಿಯಾಗಿ ನಾನು ಅವರಿಗೆ ಭಾವಿಸ್ತೇನೆ. ನನಗೆ ಇನ್ನೊಂದು, ಒಂದ್ ವೇಳೆ if Baba Saheb Ambedkar not born the country, what happen of this country and the downtrodden of the society, ಏನಾಗ್ತಾ ಇದ್ವಿ ನಾವು ಅನ್ನೋದು ನನಗೆ ನನ್ನ 35 ವರ್ಷದ ಸಂಘಟನೆ ಪಯಣದಲ್ಲಿ ನನಗೆ ಇವತ್ತು ಕೂಡ ಪ್ರಶ್ನೆ ನನಗೆ ಸಿಕ್ಕಿಲ್ಲ. ಅದು ಅಂಬೇಡ್ಕರ್ ಬಹುಶಃ ಹುಟ್ಟದೇ ಇದ್ದಿದ್ರೆ, ಒಟ್ಟು ಹೋರಾಟ ಮಾಡದೇ ಇದ್ದಿದ್ರೆ, what we are today, ಏನಾಗ್ತಾ ಇದ್ವಿ ನಾವು? ನಾನು ಮಾತ್ರ ಜೀತನಪ್ಪ, 100ಕ್ಕೆ 100 ನಮ್ಮ ಅಪ್ಪೇನು ಓದಿಲ್ಲ, ನಾನು ಜೀತ ಇದ್ದನು, ನಾನು ಜೀತನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಹಾಗೇನೆ ನೀವು ಕೂಡ ಇಂಥ ಒಂದು ಐಷಾರಾಮಿ ಕಟ್ಟಡದಲ್ಲಿ ಇಲ್ಲಿ ಕೂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ನನ್ನು ನೋಡ್ತಾ ಇದ್ರಲ್ಲ, ಇದು ಒಂದು ದೊಡ್ಡ ಸುಗೊಂದು ಸಂತೋಷ ಅಂತ ನಾನು ಭಾವಿಸ್ತೇನೆ. ಅದರಲ್ಲೂ ವಿಶೇಷವಾಗಿ DD ಸಾಹೇಬರು ಮತ್ತೆ ಮನುಕುಮಾರ್ ಸಾಹೇಬರು ಮುಂದ್ಗಡೆ ನಾವೆಲ್ಲ ಕೂತು ಮಾತಾಡ್ತೀವಲ್ಲ, ಇದೇ ಒಂದು ಚಾರಿಷ್ಮಾ, ಇದೇ ಒಂದು ಹೋರಾಟ, ಇದೇ ಒಂದು ನಿಜವಾಗ್ಲೂ ಕೂಡ ನಮಗೆಲ್ಲ ಸಿಕ್ಕ ಅಂತ ಒಂದು ಋಣ ಅಂತ ಹೇಳಿ ನಾನು ಭಾವಿಸ್ತೇನೆ. ನನಗೆ ಎಲ್ಲ ತುರ್ತು ಏನಂತ ಅರ್ಜೆಂಟ್ ನಿಮಗೆ ಕೆಲಸ ಇದೆಯಾ? ಮಾತಾಡ್ಬೋದು ತಾನೆ? Don't mistake ಅನ್ಮಿ. ಇಂಥ ಮಹಾನ್ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ್ದು ಅವರ ಊರು ಮಹಾರಾಷ್ಟ್ರ ಜಿಲ್ಲೆ ರತ್ನಗಿರಿ ಅಂಬೇವಾಡ ಆದ್ರೂ ಕೂಡ ಅವರ.